48 ತಾಸಿನಲ್ಲಿ ನೋಡ್ರಿ BJP ಅವ್ರದ್ದು ಹಾಲತ್ ಏನಾಗಿದೆ. 48 ತಾಸು ಅಷ್ಟೇ ಆಗಿರೋದು ಸರ್. ಈ ಪತ್ರ ಕೊಟ್ಟು ಬಿಡುಗಡೆ ಮಾಡಿ ಪಬ್ಲಿಕ್ನಲ್ಲಿ. ಅದು ನಿಮ್ಗೆ ಹೆಂಗೆ ಗೊತ್ತಾಯ್ತೋ ಗೊತ್ತಿಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೆ. ಎಲ್ಲ ವಿರೋಧ ಪಕ್ಷದ ನಾಯಕರು ಇರ್ಬೋದು, ಕೇಂದ್ರ ಸರ್ಕಾರದ ಏನು ನಿಮ್ಮ ನಾಯಕರು ಇರ್ಬೋದು, BJP ನಾಯಕರು, ಅವ್ರ ಮಕ್ಕಳು ಗಣವೇಶ ಹಾಕೊಂಡು ದೊಣ್ಣೆ ಬೀಸ್ಕೊಂಡು ಧರ್ಮ ರಕ್ಷಣೆ ಗೋರಕ್ಷಣೆ ಗೌರಕ್ಷಕರಾಗಲಿ, ಅದಾದಮೇಲೆ ಬಡವ್ರ ಮಕ್ಕಳ ಹತ್ರ ಬರಲಿ. ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರು ನನಗೆ ಸಹಾಯ ಮಾಡಬೇಕು. Priyank Kharge ಒಂದು 4-5 ಪ್ರಶ್ನೆಗಳು ಕೇಳಿದ್ದಾನೆ, ಅದಕ್ಕೆ ಉತ್ತರ ಕೊಡಿ ಸರ್ ಅಂತ ಹೇಳಿ. ಅದು ಇದು ಬಿಟ್ಟು ನಮ್ಮ ಬಗ್ಗೆ ವೈಯಕ್ತಿಕವಾಗಿ ಟೀಕೆ ಮಾಡೋದು ಅಷ್ಟೇ ಆಗಿದೆ ಹೊರತು ನಾವು ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಅವ್ರ ಮನೆ ಮಕ್ಕಳು ಯಾವಾಗ ಇಳೀತಾರೆ? ಸರಳವಾದಂಥ ಪ್ರಶ್ನೆಗಳು ಕೇಳಿದ್ದೀನಿ. ಅವ್ರು ರಿಜಿಸ್ಟರ್ ಇದಾರಾ ಇಲ್ಲ, ಅದ್ರ ಹೇಳ್ತಾ ಇದ್ದಾರಾ ಇಲ್ಲ, ವೈಯಕ್ತಿಕವಾಗಿ ಟೀಕೆ ಮಾಡ್ತಾರೆ. ಅಲ್ಲಿ 50 ವರ್ಷ ಯಾಕೆ ಇವರು ಧ್ವಜ ಹಾರಿಸಿಲ್ಲ, ಅದ್ರ ಬಗ್ಗೆ ಮಾತಾಡಕ್ತಾರೆ ಇಲ್ಲ. ಸಾವರ್ಕರ್ ಅವ್ರ ಬಗ್ಗೆ ಮಾತಾಡಕ್ತಾರೆ ಇಲ್ಲ. ಸಾವರ್ಕರ್ ಅವ್ರು ಯಾಕಪ್ಪ ಬ್ರಿಟಿಷವ್ರ ಹತ್ರ ಪೆನ್ಷನ್ ತೊಗೊಂಡ್ರು, ಯಾಕೆ ಅವರು ಮಾತೃಭೂಮಿ ಅಂದಿಲ್ಲ ಪಿತೃಭೂಮಿ ಅಂದಿದ್ರು ನಮ್ಮ ದೇಶಕ್ಕೆ, ಅದೆಲ್ಲ ಹೇಳ್ತಾರ. ಆದ್ರೂ ಒಂದು ಪ್ರಶ್ನೆಗನ ಉತ್ತರ ಕೊಟ್ಟಿದಾರ. ನಂದು 100 ವರ್ಷದಿಂದ ಇದೇ ಪ್ರಯತ್ನದಲ್ಲಿದ್ದಾರಲ್ಲ, ಬೆದರಿಕೆ ಹಾಕ್ಬೇಕು, ಹೆದರಿಕೆ ಹಾಕ್ಬೇಕು. ಗಾಂಧೀಜಿಯವರ ಈ ತತ್ವದಿಂದ ಗಾಂಧಿಯವರು ಬಲಿ ತಗೊಂಡಿಲ್ವ ಇವರು? ರಾಜಕೀಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಾವರ್ಕರ್ ಅವರು ಮುಗಿಸಿಲ್ವಾ? ಹಂಗೆ 48 ತಾಸಿನಲ್ಲಿ ಒಬ್ಬ RSS ಮಾತಾಡ್ತಿಲ್ಲ, BJP ಅವ್ರು ಎಲ್ಲರೂ ಮಾತಾಡ್ತಾರಲ್ಲ. ಅಲ್ಲಿ ನೋಡಿ, ಅಲ್ಲಿ ಅಸೆಂಬ್ಲಿನಲ್ಲಿ RSS ಬಗ್ಗೆ ಏನಾದರೂ ಮಾತಾಡಿದ್ರೆ ಇಡೀ ಸದನದ ಕಲಾಪನೇ ಮುಗಿಸ್ಬಿಡ್ತಾರೆ BJP ಅವರು. ಏನಕ್ಕೆ ಅಷ್ಟೇನು ಇಂಪಾರ್ಟೆಂಟ್ ಇದ್ದಾರೆ ಇವರು? ಒಂದು NGO, after all so called NGO, unregistered NGO. ಸರ್ಕಾರಿ ಶಾಲೆಗಳಲ್ಲಿ ಹೋಗೋ ಮಕ್ಕಳು ಯಾರು? ಬಡವರು. ಏನಕ್ಕೆ ಹೋಗ್ತಾ ಇದ್ದಾರೆ ಅಲ್ಲಿ ಎಜುಕೇಷನ್ಗೆ? ಯಾಕಂದರೆ ಆ ಬಡತನದಿಂದ ಹೊರಗೆ ಬಂದು ನಾಗರಿಕರಾಗಿ ಒಂದು ಸ್ವಾಭಿಮಾನದ ಬದುಕು ಬದುಕಲಿಕ್ಕೆ. ಅದರಲ್ಲಿ ಹೋಗಿ ಇವರು ದಿನ ಹೋಗಿ ದೊಣ್ಣೆ ಬೀಸೋದು, ಏನೇನೋ ಇರಲಾರ್ದೆಲ್ಲ ಏನೋ ಅವ್ರ ಕನಸುಗಳನ್ನು ನನಸು ಮಾಡೋದು ಏನಕ್ಕೆ ಬೇಕು ಸರ್ ನಮಗೆ? ಹಿಂದೂ ರಾಷ್ಟ್ರ ಅಂದರೆ ಏನು ಸರ್? ಇಲ್ಲಿ ನಿಮ್ಮ ಶ್ರೀಲಂಕಾಯಿಂದ ಹಿಡ್ಕೊಂಡು ಅಫ್ಘಾನಿಸ್ತಾನ, ಕರೆಕ್ಟಾ? ಅಫ್ಘಾನಿಸ್ತಾನ್ ಪಾಕಿಸ್ತಾನ್ ನಮಗೆ ಸೇರಿದ್ರೆ ಯಾವ ಸಮುದಾಯ ಜನಸಂಖ್ಯೆ ಜಾಸ್ತಿ ಆಗುತ್ತೆ? ಯಾವುದು ಸರ್? ಮುಸ್ಲಿಂ. ಹಿಂದೂ ರಾಷ್ಟ್ರ ಉಳಿತದೆ. ಪ್ರಚೋದನೆ ಭಾಷಣಗಳು ಕೊಟ್ಕೊಂಡು ಹೋಗ್ತಾರೆ, ಅದಕ್ಕೆಲ್ಲ ನಮ್ಮ ಮಕ್ಳು ಯಾಕೆ ಬಲಿ ಆಗಬೇಕು ಸರ್?